ಅಂದರೆ ನನ್ನ ಅವ್ರ ಚಿಕ್ಕ ಮಗುವಿಂದ ನೋಡಿದ್ದಾರೆ.
ಅಣ್ಣ ಬನ್ನಿ.
ಸೊ ನಮಗೆ ಜಾಸ್ತಿ ಒಂದು ಹತ್ರದ ಸಂಬಂಧ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಜಾಸ್ತಿ ಸಂಬಂಧ.
ಕ್ಯಾಮ್ರಾ ಕ್ಯಾಮ್ರಾ.
ನನಗೆ ಇನ್ನೊಂದು ತಾಯಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅಣ್ಣ ಕ್ಯಾಮ್ರಾ.
ಆ ಸ್ಥಾನ ತುಂಬಿರೋರು. ಆಮೇಲೆ ಅಪ್ಪು ಜೊತೆ ಮಾಡೋ ಸಿನಿಮಾ ಜೊತೆ, ಅಪ್ಪು ಜೊತೆ ಮಾಡೋ ಸಿನಿಮಾ ಇರ್ಬೋದು, ಅಪ್ಪ ಜೊತೆ ಮಾಡೋ ಸಿನಿಮಾ ಇರ್ಬೋದು, ಸಾಕಷ್ಟು.
ಕ್ಯಾಮ್ರಾ ಮೇಲೆ
ಅದು ಅಲ್ಲದೆ ಅವ್ರ ತೆಲುಗು ಸಿನಿಮಾ ಇರ್ಬೋದು, ಹಿಂದಿ ಸಿನಿಮಾ ಇರ್ಬೋದು, ತಮಿಳ್ ಸಿನಿಮಾ ಇರ್ಬೋದು, ಅಂದರೆ ಸಾಕು ಎಲ್ಲ ಸೂಪರ್ ಸ್ಟಾರ್ ಜೊತೆಲೆ ಮಾಡಿಬಿಟ್ರು.
ತಮಿಳು
ಸೊ ಅದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದು ಭಾರತ ಸಿನಿಮಾ ಇಂಡಸ್ಟ್ರಿಗೆ ಒಂದು ಅಸೆಟ್. ಸೊ ಅವ್ರು ಇವತ್ತಿಲ್ಲ ಅಂತ ಅನ್ಕೊಳ್ಳೋದೇ ಒಂದು ವಯಸ್ಸಾಗುತ್ತೆ, ಎಲ್ಲ ಆಗುತ್ತೆ ಅನ್ಸುತ್ತೆ ನಿಜ. ಬಟ್ ಏನೇ ಆದ್ರೂ ಒಂದು ಒಬ್ಬ ಒಳ್ಳೆ ವ್ಯಕ್ತಿ ಹೋದಾಗ ಏನಾಗುತ್ತೆ, ನೋವು ಆಗೇ ಆಗುತ್ತೆ.
ಕೊನೆಯದಾಗಿ ಇತ್ತೀಚೆಗೆ ಯಾವಾಗಲಾದ್ರೂ ಭೇಟಿಯಾಗಿದ್ರ, ಮಾತಾಡಿದ್ರ?
ಇಲ್ಲ, ತುಂಬ ಟ್ರೈ ಮಾಡಿದ್ರು. ನಾನು ಪೂರ್ಣಿಮಾ ಅದೇ ಹೇಳ್ತಿದ್ದಿತ್ತಲ್ಲ, ಫೋನ್ ಮಾಡಬೇಕು ಮಾಡಬೇಕು, ಅವ್ರು ನಾನು US ಹೋಗೋಕ್ಕೂ ಮುಂಚೆನೇ ಮಾತಾಡ್ಬೇಕಂತ ತುಂಬ ಆಸೆ ಪಟ್ಟಿದ್ರು.
ಮಾತಾಡು.
ಅದೇನೋ ಕೊನೆವರೆಗೂ ಆಗಲಿಲ್ಲ.
ಅಪ್ಪು ಸರ್ ನಟ ಸಾರ್ವಭೌಮ ಸಿನಿಮಾದಲ್ಲಿ ಮೇಡಮ್ ಅವ್ರು ಮಾಡಿದ್ರಣ್ಣ.
ಯಾರಿವನು
ಅವ್ರ ಜೊತೆ ಯಾರು ಅವ ಮತ್ತೆ ನಟ ಸಾರ್ವಭೌಮದಲ್ಲೂ
ಯಾರಿವನು
ನಟ ಸಾರ್ವಭೌಮದಲ್ಲಿ ಒಂದು ಕೊನೆ ಅಂದ್ರೆ ದೊಡ್ಡ ಮನೆಯಿಂದ ಮಾಡಿದ್ರು.
ಕೂಡ ಮಾಡಿದ್ರು. ಅವರು ಚಿಕ್ಕವರಾಗಿದ್ದಾಗ್ಲೂ ಕೂಡ ಮಾಡಿದ್ರು.
ಮಾಡಿದ್ರು.
ದೊಡ್ಡವರಾದ.
ಅದಾದ್ಮೇಲೆ ದೊಡ್ಡವರಾದ್ಮೇಲೂ ಕೂಡ ಅವ್ರ ಜೊತೆ ನಟ ಸಾರ್ವಭೌಮ ಚಿತ್ರದಲ್ಲಿ.
ಹೌದು, ಇದ್ರಲ್ಲಿ ಮಾಡಿದ್ರೆ ಸಾಂಗ್ಗಳು ಬಂದಿದ್ದು ಅಂತ ಕಾಣುತ್ತೆ, ರಾಜ್ ಅಂತ ಒಂದು ಸಿನಿಮಾ.
ಹೌದಣ್ಣ,
ತಾಯಿ ಪಾತ್ರ ಯಾರಿವನು ಮಾಡಿ.
Thank you ಅಣ್ಣ.
Thank you.
ಆ ಕಡೆ.